ದಿನ ದಿನ ರೇಪ್ ಕೇಸ್ಗಳು ಹೆಚ್ಚಾಗಾಕಂತವು ಹೊರತು ಕಮ್ಮಿ ಆಗಲ್ವು. ಯಾಕೆ? ಅದ ಕಾರಣ ಹೇಳಿದ್ನಲ್ರಿ ನಾನು. ಈಗ ಇಲ್ಲೇ ಒಂದು ಉದಾಹರಣೆ ತೋರಿ. ಇಲ್ಲೇ ನಮ್ಮ ಬಾಜು ಓಣ್ಯಾಗ ಆಗೈತಿಪ್ಪ ಇದು. ನಮ್ಮ ಮನ್ಯಾಗನು ಹೆಣ್ಮಕ್ಳು ಅದಾರ, ಬಾಜು ಓಣ್ಯಾಗನು ಅತ್ಯಾಚಾರ ಆಗೈತಿ. ಬಾಜು ಓಣ್ಯಾಗ ಅತ್ಯಾಚಾರ ಆಗೈತಿ ಅಂತಂದು ಇಲ್ಲಿ ನಮ್ಮ ಮನೆ ಒಂದು ನೆಟ್ಟಗಿದ್ರೆ ಸಾಕು ಬಿಡ ಅನ್ನ ಹಾದ್ರಗಿತ್ತಿ ಮಕ್ಳು ಏನದಾರ್ರಿ, ಕೆರ್ರು ತೊಗೊಂಡು ಜರ ಬರೋ ಮಟ ಹೊಡಿಬೇಕ್ರಿ ಅಂತಾರ. ನಾ ಪ್ರಶ್ನೆ ಮಾಡಂಗಿಲ್ರಿ ಅವನು. ಅವ್ರನ್ನ ಏನು ಹಾಕಸ್ ಕೊಲ್ಲ ಅವ್ರನ್ನ ಅಂತಂದು ಯಾವನ ಮಾಡಿದ್ದುಣ್ಣೋ ಮಾರಯ್ಯ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಏನು ಹೇಳಲ್ಲ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಳಗೆ, ಹಂಗೆ ಆಗಾಕಂತತ್ರಿ ಈಗ. ಕರ್ಮಣ್ಯೇವಾಧಿಕಾರಸ್ತು ಮಾ ಫಲೇಶು ಕದಾಚನ ಅಂತಂದು. ಹೌದಲ್ರಿ ದೋಸ್ತ್ರ? ಹೌದಂತೀರೋ ಇಲ್ಲ ಅಂತೀರೋ? ಕರೆಕ್ಟ್ ಆಗಾಕಂತತ್ರಿ ಈಗ ಅದೇ. ದೇವ್ರುಗಳ ಎಲ್ಲರೂ ಹೆಂಗದಿರಪ್ಪ? Welcome back to the brand new video ಒಳಗೆ ಸ್ವಾಗತ ಸುಸ್ವಾಗತ. ಹೆಂಗದಿರಪ್ಪ ದೊಡ್ಡ ಮಂದಿ? ಸ್ಟಾರ್ಟ್ ಮಾಡೋಣ್ರಿ ಇವತ್ತಿನ ಒಂದು ವ್ಲಾಗ್ ವಿಡಿಯೋನ. ಚಲೋ ಬರ್ರಿ, ಚಲೋ ಮಾಡುವಂತೆ ನಮ್ಮ ಒಂದು ವ್ಲಾಗ್. ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಅಣ್ಣನ ಎಕ್ಸೆಲ್. ಇದು ನಮ್ಮ ಅಣ್ಣವ್ರ ಗಾಡಿ ಐತ್ರಿ ದೋಸ್ತ್ರ. ಇವತ್ತಿನ ಒಂದು ಕೆಲಸ ಡಿಫ್ರೆಂಟ್ ಆದ್ರೆ ಡಿಫ್ರೆಂಟ್ ಕೆಲಸ ರೀ. ಅರೇ ಯಾರು, ಟಾರ್ಚ್ ಐತೈತೆ ಅಂತ್ರಿ ಗಾಯ್ಸ್, ನೋಡೇ ಇಲ್ರಿ ನಾ. ಟಾರ್ಚ್ ಹರ್ಸನ್ರಿ ಪಟ್ ಅಂತ. ಮೊದ್ಲು ಮತ್ತೆ ಗಾಡಿ ಸೈಡ್ ಹಾಕೊಂಡ್ರಿ. ಅರೇ ಯಾರು, ಛೇ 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 ಛೇ, ಹಿಂಗಾಬಾರ್ದಿತ್ತು. ಟಾರ್ಚ್ ಹತ್ತಿ ಕೆಲಸನ ಹಾಳು ಮಾಡಿಬಿಡ್ತು ಅಲ್ರಿ ದೋಸ್ತ್ರ, ಕೆಲಸ ಹಾಳು ಮಾಡ್ತು. ಮತ್ತೇನಂತೀರಿ ದೊಡ್ಡ ಮಂದಿ, ಸಾವ್ಕಾರ ಮಂದಿ? ಏನು ನಡ್ಸಿರಿ ಸಮಾಚಾರ? ಗಿಚ್ಚಿ ಗಿಲಿಗಿಲಿ ಅದ್ರಿ ಅಂತ ನಾನು ಅನ್ಕೊಂಡನಿ. ಇವತ್ತಿನ ಒಂದು ವ್ಲಾಗ್ ಒಳಗೆ ಭಾಳ ಏನು ಹೇಳ್ರಿ, ಹೊಲ್ದಾಗ ಐತ್ರಿ ಇವತ್ತಿನ ವ್ಲಾಗ್ ಅಂತ ಕೂಡ. ಹೊಲ್ದಾಗ ಏನು ಮಾಡ್ದಂದ್ರೆ ತೋರಿಸ್ತಾನೆ ನೋಡ್ರಿ ನಿಮ್ಗೆ, ಎಲ್ಲ ತೋರಿಸ್ತಾನೆ, ಡಿಕ್ಲೇರೇಷನ್ ಮಾಡಿ ತೋರಿಸ್ತಾನೆ ಎಲ್ಲ. ಈಗ ಇಲ್ಲೇ ಟ್ರೈನ್ ಕಾಣಿಸ್ತೈತ್ರಿ ಗಾಡಿ.
ಇದು ನಮ್ಮ ಹೊಲದ ಕಡೆ ನೋಡಿ ತೋರ್ಸ್ಯಾನ್ರಿ, ದಿನಾ ತೋರಿಸ್ತಾನ್ರಿ ಚಾಕ್ಲ ಬಿದಾರನ್ರಿ. ತೋರಿಸ್ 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 ನಿಮಗ ಇದ ನೋಡ್ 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 ನಿಮಗ ಇದಾಗಿರ್ತೈತ್ರಿ. ಆದ್ರ ತೋರಿಸ್ತಾನ್ರಿ, ಡೈಲಿ ಒಂದೊಂದ್ ಥರ ಬ್ಯಾರೆ ಇರ್ತೈತ್ರಿ. ರೇಂಜ್ ತಕ್ಕಂತ ಒಂದ್ ರೇಂಜ್ ಇರ್ತೈತ್ರಿ. ಆ ರೋಡಿನ ಹೊಲ ಪೂರ್ತಿ ಗಾಳಿ ರೋಡ ಬ್ಯಾರೆ ಕಡೆ ಇರ್ತೈತ್ರಿ. ತೋರಿಸ್ತಾನ ನೋಡ್ರಿ, ಈ ರೋಡಿನ ಒಂದು ಪುಣ್ಯದ ಜಾಗ ಐತ್ರಿ ಇಲ್ಲಿ. ಏನಿವ ದಿನ ಹಾಕಿದ್ಲಾಗ ಹಾಕ್ತಾನ ಅನ್ಕೊಂಡ್ ಇಟ್ಕೊಂಡ್ ಇಳ್ಕೊಂಡ್ರಿ ಮಕ್ಳ ಇಲ್ರಿ ದೋಸ್ತರ. ಅದ್ರ ಸಂಬಂಧ ಬ್ಯಾರೆ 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 ವ್ಲಾಗ್ ಮಾಡ್ತಾರೆ ನೋಡ್ರಿ. ವ್ಲಾಗ್ನ್ಯಾಗ ಇಂಥವೆಲ್ಲ ಕಾರಣ ಆಗ್ತಿರ್ತಾವ್ರಿ. ಎಲ್ಲ ತೋರಿಸ್ತಾ ನೋಡ್ರಿ. ಇಲ್ಲೆಲ್ಲ ಗದಗ ನಮ್ಮೂರ್ ಕಡೆ ನೋಡಿದ್ರಲ್ರಿ, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಕಡೆ ಎಲ್ಲ ಕಡ್ಲಿ ಗಿಡ್ಲಿ ಎಲ್ಲ ಶಳ ಜಳ ಮಾಡಾಕತ್ತಾರ. ಆದ್ರ ನಾ ಮಾತಾಡೋ ವಾಯ್ಸ್ ಕ್ಲಿಯರ್ ಕಟ್ ಆಗಿ ಕೇಳಂಗಿಲ್ಲ. ಕ್ಲಿಯರ್ ಕಟ್ ಆಗಿ ಸ್ವಲ್ಪ ತೋಡ ಮಾಡ ತೋಡ ಮಾಡ ಅಂತ ಕೇಳ್ತೇನೆ. ಯಾಕೆ ಹೇಳ್ರಿ? ಗಾಳಿ ಗಾಳಿ ತಂಗಾಳಿ, ಇದು ಗಾಳಿಯನ್ನು ಹಿಡಿಯೋರು ಯಾರು ಇಲ್ಲ. ನನ್ನಿಂದ ನಿಮ್ಮನ್ನ, ನಿಮ್ಮಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. 3 ನಿಮಿಷ ಕಂಪ್ಲೀಟ್, ಕಂಪ್ಲೀಟೆಡ್ 3 ನಿಮಿಷ. ಹೌದಲ್ರಿ ದೋಸ್ತರ? ಅರೆ ಯಾರ ನಮ್ ಬಂತ್ ನೋಡ್ರಿ ನಮ್ ಕಡಬಡಿಕಿ ಕಾಳವನ್ ರೋಡ್, ಕಡಬಡಿಕಿ ಕಾಳವಾಕಿ ರೋಡ್, ಕಡಬಡಿಕಿ ಕಾಳವನ್ ನಮ್ಮ ಸಂಶಿ ಕಡೆ ರೋಡ್ ನೋಡ್ರಿ ಇದು. ಎಷ್ಟು ಕಡಬಡಿಕಿ ಕಾಳವನ್ ರೋಡ್ ಐತ್ರಿ. ದಿನಾನು ವಿಡಿಯೋ ಮಾಡಿ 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 ನನಗೂ ಸಾಕಾತಿ ಈ ರೋಡಿಂದ. ಈ ರೋಡ್ನಾರ ವಿಡಿಯೋ ಒಬ್ಬರ ನೋಡ್ತಾರ ಅವ್ರು. ತಮ್ಮ ವೈಯಕ್ತಿಕ ಏನ್ ಇರ್ತೈತಿ ನನ್ನ ಬಾಯಾಗಿನ ಬ್ಯಾಡ್ ವರ್ಡ್ಸ್ not allowed ಅಂತಂದು ಕೊಟ್ಟು ಬಿಟ್ಟನಿ. ಅಷ್ಟೊಂದು ಮಾತಾಡಬಾರ್ದು ಅಂತಂದು ತಿಳ್ಕೊಂಡನಿ. ಆದ್ರೆ ಏನ್ ಮಾಡ್ತೀರಿ, ಮಾತಾಡ್ಸೋಂಗ ಮಾಡ್ತತ್ರಿ ರೋಡ. ಎಷ್ಟು ಕಾರಣ, ಪ್ರಮುಖ ಕಾರಣ ಕೊಡ್ಲಿರಿ ನಾನು. ನಮ್ಮ ಗಾಡಿ ಪಾಡಿ ಎಲ್ಲ ದೊಡ್ಡ ದೊಡ್ಡ ಗಾಡಿ ಲೋಡ್ ಗಿಡಿ ಹೇರ್ಕೊಂಬರೋ ಮುಂದೆ ಯಾವ ಥರ ಹಾಕೋ ಅನ್ನೋದು ಉದಾಹರಣೆ ಸಹಿತ ತೋರ್ಸೇನ್ರಿ. ಉದಾಹರಣೆ ಸಹಿತ ತೋರ್ಸಿಲ್ಲ, ಉದಾಹರಣೆ ಕೊಟ್ಟು ಹೇಳೇನ್ರಿ ಈ ಥರ ಆಕತ್ ರೋಡ್ನ್ಯಾಗ ಅಂತಂದು. ಆದ್ರೂ ಕಬರಿಗೆಡೆ ಹಡ್ಸಿ ಮಕ್ಕಳಿಗೆ ರೋಡ್ ಮಾಡಾಕ ತಾಕತ್ತಿಲ್ಲ, ಮುಕ್ಕಳ ತಿಂಡಿ ಇಲ್ಲ. ಇನ್ನು ಏನು ಹೇಳ್ಬೇಕ್ರಿ ನಾವು? ಅವನ ಎಷ್ಟು ದಿನ ಆತ ಇದನ್ನ ಹಾಕಿ. ನನ್ನ ಬಾಯಾಗ ಮಾತು ಬ್ಯಾಡ್ ವರ್ಡ್ಸ್ not allowed ಅಂತ ಕೊಟ್ಟಣಿ. ಆದ್ರೆ ಏನ್ ಮಾಡ್ತೀರಿ, ಇವ್ರು ಮಾಡೋ ಆಟಕ್ಕೆ ನನ್ನ ಬಾಯ ಬಂದ ಬಿಡ್ತಾವ್ರಿ. ಎಲ್ಲ ತಡ್ಕೊಳದಾಗಂಗಿಲ್ರಿ. ಇದ್ದಿದ್ದ ಇದ್ದಂಗೆ ಹೇಳ್ಬಿಡ ಮಗಾರಿ ನಾನು. ಅದೇನ ಅಂತಾರಲ್ರಿ, ಇದ್ದಿದ್ದ ಇದ್ದಂಗೆ ಹೇಳಿದ್ರಿ ಎದಿಗ್ ಬಂದ್ ಹೋದಿದ್ರಂತ, ಆ ಥರ ಆಕತಿ. ಆದ್ರೆ ಎದಕ್ಕೆ ಕೈ ಬಿಟ್ಟವೆ ಅದಕ್ಕೆ. ಇಲ್ಲಿ ನೋಡ್ರಿ, ನಮ್ಮ KSRTC bus ಸತಿಗನು ಇಷ್ಟು ಇಂಥ ಕಡಬಡಿಕೆ ಕಾಳ ಒಂದು ರೋಡ್ನ್ಯಾಗ ಹೋಗ್ಬೇಕ್ರಿ. ನೋಡ್ರಿ ಇಲ್ರಿ, ಯಾವ ಥರ ಐತಿ ಯಾವ ಥರ ಇಲ್ಲ ಅಂತಂದ್ರೆ ನೋಡ್ರಿ. ಅದನ್ನ ರೋಡ್ ನೋಡ್ರಿ, ರೋಡ್ ಯಾವ ಥರ ಐತಿ, ಕೆಟ್ಟ ಹೊಲಸು. ಈ ಗಾಡಿ ಇಂಥ ದೊಡ್ಡ ದೊಡ್ಡ ಗಾಡಿ ಹೊಕ್ಕೊಳ್ರಿ, ಇದ್ರ ಧೂಳು ಒಮ್ಮಾಕ್ಲೆ ಕಣ್ಣಿಗೆ ಬಂದು ಹೊತ್ಕೊಂಡು ಗಿತ್ಕೊಂಡು ಬೀಳ್ತಾರೆ. ಏನು ಮಾಡ್ರ ಅದಾರ ಇವ್ರು?
ಹಾಂ, ನಮ್ಮ ಸರ್ಕಾರದ ಪರಿಸ್ಥಿತಿ ಇಂಥದ್ದು ಐತ್ರಿ ಈಗ. ಏನು ಮಾಡಕ್ಕೆ ಬರಂಗಿಲ್ಲ, ಇದ್ದಿದ್ದು ಅನುಭವಿಸ್ಕೊಂತ ಹೋಗ್ಬೇಕು. ಮಾಡಿಟ್ಟಾರ ನಾವಲ್ಲ, ಮತ್ತೆ ಮಾಡಿಟ್ಟಿದ್ದ ಕರ್ಮನ ಅನುಭವಿಸ್ಕೊಂಡು ತಿನ್ಕೊಂತ ಹೋಗ್ಬೇಕು. ಮಾಡಿಟ್ಟಿದ್ದ ಕರ್ಮ ಐತಲ್ಲ ನಮ್ಮದು, ಮಾಡಿ ಕುಂದ್ರಸೇವಿ, ಅದ್ರ ಕರ್ಮ ಅನುಭವಿಸ್ಬೇಕು. ಏನೇನು ಮಾಡೋಕ್ಕಾಗಲ್ಲ, ಇದ್ದಿದ್ದು ಇದ್ದಂಗೆ ನೋಡ್ಕೊಂತ ಹೊಂಟೆ ಬಿಡೋದು. ಎರಡು ಕಣ್ಣು ಕೊಟ್ಟ ಅಂದ್ರೆ ದೇವ್ರು, ಕಣ್ಣಿಗೆ ನೋಡ್ಕೊಂತ ಏನಾಕತಿ ಆಗಲಿ ಬಿಡು, ಇದು ಅತ್ಯಾಚಾರ ಅತ್ಯಾಚಾರ ಅಕ್ಕವ, ಅತ್ಯಾಚಾರ ಆಗಲಿ ಬಿಡು. ನಮ್ಮ ಮನೆ ಮಕ್ಕಳೆಲ್ಲ ಚಲೋ ಅದಾವಿಲ್ಲ ಸಾಕು, ಮಂದಿ ಮನೆ ಮಕ್ಳು ಹಾಳಾಗಿ ಹೋಗ್ಲಿ ಅಂತ ತಿಳ್ಕೊಂತವಲ್ಲ, ಅಂತ ಮಬ್ಬ ಹಾದ್ರಗಿತ್ತಿ ಮಕ್ಳ ಯಾರು ಇಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ ರೀ ದೋಸ್ತ್ರ. ನನ್ನ ಬಾಯಾಗ ಎಮೋಷ್ನಲ್ ಡೈಲಾಗ್ಸ್ ಬರಾಕಂತ ಬಿಡ್ತಾವೆ, ಏನು ಹೇಳಾಕ ಬರಂಗಿಲ್ರಿ. ದಿನ ದಿನ ರೇಪ್ ಕೇಸ್ ಹೆಚ್ಚಾಕಂತ ಹೊರತು ಕಮ್ಮಿ ಆಗೋಲು. ಎಂತ ಮಾಡೋಣ, ಹೌದಲ್ರಿ? ಏನು ಹೇಳಿ ಏನು ಹೇಳಿ ಪ್ರಯೋಜನ ಇಲ್ಲ. ಈಗ ಅದ್ರದ ಒಂದು ಈಗ ಏನು ಹೇಳ್ರಿ, ನಾನು ಎದಕ್ಕೆ ಎಲ್ಲಿ ಬಿಟ್ಟಿದ್ದೆ ವಿಷಯನ ರೋಡ್ನಾಗಿದ್ದಾಗ ಅದ ದಿನ ದಿನ ರೇಪ್ ಕೇಸ್ಗಳು ಹೆಚ್ಚಾಗಾಕಂತವು ಹೊರತು ಕಮ್ಮಿ ಆಗಲ್ವು. ಯಾಕೆ? ಅದ ಕಾರಣ ಹೇಳಿದ್ನಲ್ರಿ ನಾನು. ಈಗ ಇಲ್ಲೇ ಒಂದು ಉದಾಹರಣೆ ತೋರಿ, ಇಲ್ಲೇ ನಮ್ಮ ಬಾಜು ಓಣ್ಯಾಗ ಆಗೈತಿಪ್ಪ ಇದು. ನಮ್ಮ ಮನ್ಯಾಗನು ಹೆಣ್ಮಕ್ಳು ಅದಾರ, ಬಾಜು ಓಣ್ಯಾಗನು ಅತ್ಯಾಚಾರ ಆಗೈತಿ. ಬಾಜು ಓಣ್ಯಾಗ ಅತ್ಯಾಚಾರ ಆಗೈತಿ ಅಂತಂದು ಇಲ್ಲಿ ನಮ್ಮ ಮನೆ ಒಂದು ನೆಟ್ಟಗಿದ್ರೆ ಸಾಕು ಬಿಡ ಅನ್ನ ಹಾದ್ರಗಿತ್ತಿ ಮಕ್ಳು ಏನದಾರ್ರಿ, ಕೆರ್ರು ತೊಗೊಂಡು ಜರ ಬರೋ ಮಟ ಹೊಡಿಬೇಕ್ರಿ ಅಂತಾರ. ನಾ ಪ್ರಶ್ನೆ ಮಾಡಂಗಿಲ್ರಿ ಅವನು, ಅವ್ರನ್ನ ನೇಣು ಹಾಕಸ್ ಕೊಲ್ಲ ಅವ್ರನ್ನ ಅಂತಂದು ಯಾವನು ತಮ್ಮ ಇದು ತಾವ ಇದು ಮಾಡ್ಕೊಂತಾರ. ನನಗೆ ಅದೊಂದು ಏನಾರಿಪ್ಪ ಇಲ್ಲಿ ಬಂತಂದ್ರೆ ಯೋಚನೆನ ಮಾಡಕ್ಕೆ ಹೋಗಲ್ಲ, ಒದರಿ ಬಿಡ್ತಾನೆ, ನಾಯಿ ಒದರ್ದಂಗೆ ಒದರಾಕಂತ ಬಿಡ್ತಾನೆ. ಏನು ಅನ್ನಿಸ್ತೈತಿ ಅದನ್ನು, ನನಗೆ ಏನು ಅನ್ಸಿರ್ತೈತಿ ಒಳಗೆ ಅದನ್ನೆಲ್ಲ ನಿಮ್ಮ ಎದುರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ರೀ ನಾನು. ಯಾಕೆ ಕದ್ದು ಮುಚ್ಚಿ ಈಗ ಇನ್ನೊಬ್ಬರು ಇರ್ತಾರೆ ರೀ ಹುಚ್ಚ ಹಾದ್ರಗಿತ್ತಿ ಮಕ್ಳು, ಅವ್ರಂಗೆ ನಾವಲ್ರಿ. ಹೆಂಗಂದ್ರೆ ಯಪ್ಪ ಏನಾರ ಅಂದಗಿಂದರು ಯಪ್ಪ ಅವರು ತಡಿಯೋ ಯಪ್ಪ ನಾ ಏನು ಮಾತಾಡಕ್ಕೆ ಒಲ್ಲೆ ಅಂತ ಮಾತಾಡ್ತಾರಲ್ಲ, ಅಂತ ಬ್ಯಾಡ. ಅಂತ ಹಡಿಸಿ ಮಕ್ಕಳ ಸಹವಾಸ ಸಹವಾಸ ಅಲ್ಲ, ಅಂತ ಹಡಿಸಿ ಮಕ್ಕಳು ಇದು ನಾವಲ್ಲ, ನಾ ಇದ್ದಿದ್ದ ಹೇಳಾಕಂತೇನ್ರಿ. ಇನ್ನು ಕೆಲವೊಂದಿಷ್ಟು ಮಂದಿ ನಾ ಮಾತಾಡಿ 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 ಮಾತಾಡಿದ್ರು ನನ್ನಿಂದ ಏನು ಉದ್ಧಾರ ಆಗಂತ ಏನು ಮಾತಿಲ್ಲ ಅಂತಂದು ನನಗೂ ಇದು ಮಾಡ್ರೋ ಭಾಳ ಮಂದಿ ಹದ್ರಗಿತ್ತಿ ಮಕ್ಳು ಇರ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂತ ಕುಂತ್ರೆ ಏನು ಶಂಟನ ಮಾಡ್ದಂಗಿಲ್ಲ ನಾವು. ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊಂತ ಹೊಕ್ಕಿರ್ಬೇಕು ವೀಡಿಯೋ. ಒಂದಲ್ಲ ಒಂದಿನ ನಾವು ಮಾತಾಡೋ ರೀತಿನೂ ಜನರಿಗೆ ಇಷ್ಟ ಆಗತ್ತಲ್ಲ ಅಂತ ಒಂದು ಕಾರಣಕ್ಕಾಗಿನೇ ಮಾತಾಡ್ತಾ ಇರ್ತಾನೆ ಹಂಗೆ, ಏನು ಮಾಡೋಕ್ಕಾಗೋದಿಲ್ಲ.
ಮಾಡಿದ್ದುಣ್ಣು ಮಾರಯ್ಯ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಏನು ಹೇಳಾನ್ಲ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಳಗೆ, ಹಂಗೆ ಆಗಾಕಂತತ್ರಿ ಈಗ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತಂದು. ಹೌದಲ್ರಿ ದೋಸ್ತ್ರ? ಹೌದಂತೀರೋ ಇಲ್ಲ ಅಂತೀರೋ? ಕರೆಕ್ಟ್ ಆಗಾಕಂತತ್ರಿ ಈಗ ಅದು. ಮತ್ತು ಶ್ರೀಕೃಷ್ಣ ಪರಮಾತ್ಮ ಅದನ್ನೊಂದು ಹೇಳನ್ರಿ ಭಗವದ್ಗೀತೆ ಒಳಗೆ, ಎಲ್ಲಿ ಭಾಳ ಅನಾಚಾರ ನಡೀತಿರ್ತಾವೆ, ಎಲ್ಲಿ ಭಾಳ ಇದು ನಡೀತಿರ್ತಾವೆ, ಅಲ್ಲಿ ಯಾವುದಾದ್ರೂ ಪ್ರತಿ ರೂಪದೊಳಗೆ ನಾ ಒಂದಲ್ಲ ಒಂದು ರೂಪದೊಳಗೆ ನಾ ತಾಳಿ ಜಗತ್ತನ್ನ ಮತ್ತೆ ನೆಟ್ಟಗಿಡಕ್ಕೆ ಬಂದ ಬರ್ತಾನೆ ಅಂತಂದು ಹೇಳ್ಯಾರ್ರಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಒಳಗೆ. ಇದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಸತ್ಯ. ಯಾವುದೋ ಒಂದು ರೂಪದೊಳಗೆ ಬರ್ತಾನ್ರಿ. ಇವೆಲ್ಲ ಇಷ್ಟೇ ತುಂಬಾಕಂತ ಹೇಳ್ರಿ ಪಾಪದ ಕೊಡ ನಮ್ಮ ಭಾರತದೊಳಗೆ ನೋಡ್ತಾನ್ರಿ ಬಂದು. ಮತ್ತೇನು ಹೇಳಕ್ಕೆ ಇಷ್ಟಪಡನ್ರಿ? ಏನಿಲ್ಲ. ಅದ ಇನ್ನೊಂದ್ರಿ ದೋಸ್ತ್ರ, ಈ ಥರ ವಿಡಿಯೋ ಮಾಡ್ರಿಗೆ ಯಾರಿಗೆ ಬೆಲೆ ಇಲ್ರಿ. ನಮ್ಮ ಥರ ವಿಡಿಯೋ ಮಾಡ್ರಿಗೆ, ಸ್ವತಃ ನಾನೇ ಹೇಳ್ತಾನ್ರಿ, ನನಗೆ ಬೆಲೆ ಇಲ್ರಿ. ಯಾಕೆ? ಎಲ್ಲಾರ್ಗಿ ಏನು ಬೇಕಪ್ಪ ಹೇಳ್ತಾನೆ ನೋಡ್ರಿ ಚೊಕ್ ನಾನು. ಪಾಲ್ತು ರೋಡ್ನ್ಯಾಗ ಅಡ್ಡಾಡಿ ನಾಲ್ಕು ಮಂದಿ ಕೇಳಿ, ಏ ನಿಮಗೆ ಏನು ಅನ್ನಿಸ್ತ್ರಿ, ನಾ ಕೇಳಿದ್ದಿ ಕ್ವಶನಿನ ಆನ್ಸರ್ ಸ್ವಲ್ಪ ಹೇಳ್ರಿ ನನಗೆ ಅನ್ನೋರ್ಗೆ ಬೆಲೆ ಜಾಸ್ತಿ. ಮತ್ತು ಇನ್ನೊಂದು, ಈಗ ನಾನು ಹೊಂಟೇನ್ರಿ, ಕಾರ್ ಎಣಿಸ್ತಂತಡ್ರಿ, ಎಷ್ಟು ಕಾರ್ ಅದಾವ್ರಿ ಇವು, ಎಷ್ಟು ಕಾರ್ ಇಲ್ರಿ ಅಂತಂದು ಎಣಿಸಿ ಅದ್ರ ಬಗ್ಗೆ ಮಾಹಿತಿ ಕೊಡ್ರಿಗೆ ಅದು ಅವ್ರ ಕೆಲಸದ ಬಿಡ್ರಿ. ಅದು ಅದಲ್ಲ. ಈಗ ಪಾಲ್ತು ಅಡ್ಡಾಡ್ತಿರ್ತಾರೆ ನೋಡ್ರಿ, ಪಾಲ್ತು ಸುಳ ಮಕ್ಳು ಅಂತ. ಪಾಲ್ತು ಸುಳ ಮಕ್ಕಳನ್ನ ಬೆಳೆಸಾರ ಭಾಳ ಮಂದಿ ರೀ. ಮತ್ತು ನಮ್ಮ ಥರ ಕಷ್ಟಪಟ್ಟು ಡೈಲಿ ದಿನಾಲೂ ಹೊಲ್ದಾಗ ಕೆಲಸ ಮಾಡಿ ಇದು ಮಾಡ್ತೇವಲ್ಲ, ನಮ್ಮನ್ನ ಯಾವನ ಕ್ಯಾರೇ ಅನ್ನಂಗಿಲ್ಲ, ಒಂದು ಇದನ್ನು ಮಾಡಂಗಿಲ್ಲ, ನೋಡಕ್ಕೂ ಹೋಗಂಗಿಲ್ಲ ನಮ್ಮ ವಿಡಿಯೋನ. ಹೌದಲ್ರಿ ದೋಸ್ತ್ರ? ಅವ್ರ ತಿಂಡಿ ಹೆಚ್ಚಾಗಿ ಮಾಡ್ತಿರ್ತಾರ. ಮನ್ಯಾಗ ಗಳಿಸಿಟ್ಟಿದ್ದು ಇರ್ತೈತೆ, ತಂದೆ ತಾಯಿ ಮಾಡಿರ್ತಾರ, ಅದನ್ನ ಮಾಡಿಟ್ಟಿದ್ದೆ ಮಾಡ್ತಿರ್ತಾರ ಅವ್ರು. ನಾವು ಹಂಗಲ್ರಿ, ನಮ್ಮ ಸ್ವಂತ ಹೊಲ್ದಾಗ ದುಡ್ದು ನಾವು ನಮ್ಮ ವಿಡಿಯೋ ಮಾಡಾಕಂತೇವಿ. ಯಾ ನನ್ನ ಮಗಂದನು ಇದು ತೊಗೊಳಂಗಿಲ್ಲ. ಹೌದಲ್ರಿ ದೋಸ್ತ್ರ? ಹೊರಗೆ ನೇರ್ದು ತಡ್ರಿಪ್ಪ, ಮಾತಾಡಿ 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 ಗಂಟ್ಲು ನುಯ್ಸಾಕಂತ ಯಪ್ಪ.